ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವಂತಹ ದೇವತೆ ಶ್ರೀ ತಾಯಮ್ಮ ದೇವತೆ. ಈ ತಾಯಮ್ಮ ದೇವತೆ ನೆಲೆಸಿರುವಂತಹ ದೇವಸ್ಥಾನದ ಆವರಣದಲ್ಲಿ ನಾವಿದ್ದೇವೆ. ಇದು ಮ್ಯಾಸ್ಕೇರಿಯಲ್ಲಿ ಕೇಂದ್ರೀಕೃತವಾಗಿರ್ತಕ್ಕಂಥ, ಮ್ಯಾಸ್ಕೇರಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಶ್ರೀ ತಾಯಮ್ಮ ದೇವಿಯ ದೇವಸ್ಥಾನ ಆಗಿದೆ. ಈ ದೇವಿಯ ಮಹತ್ವ ಎಂಥದ್ದು, ಈ ದೇವಸ್ಥಾನದ ಪವಾಡ ಏನೆಲ್ಲ ಆಗಿದೆ, ಈ ಒಂದು ದೇವಸ್ಥಾನದ ನಿರ್ಮಾಣ ಹಾಗೆ ಗೋಪುರದ ನಿರ್ಮಾಣಕ್ಕೆ ಅನೇಕ ಸಹಾಯಗಳನ್ನು ಮಾಡಿರ್ತಕ್ಕಂಥ ಆನಂದ್ ಸಿಂಗ್ರವರ ಬಗ್ಗೆ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರು ಏನೆಲ್ಲ ವಿಚಾರಗಳನ್ನು ತಿಳಿಸ್ತಾರೆ ಅನ್ನೋದನ್ನ ನಾವು ಇಲ್ಲಿರ್ತಕ್ಕಂಥ ಮುಖಂಡರ ಜೊತೆಗೆ ಮಾತಾಡಿ ಕೇಳ್ಕೊಂಡು ತಿಳ್ಕೊಳ್ಳೋಣ.
ಇಲ್ಲಿ ಬಾ, ಇಲ್ಲಿ ಟೈಮ್ ಕೊಡ್ತಾ ಬಾ, ಜಲ್ದಿ ಟೈಮ್ ಕೊಡ್ತಾ, ಜಲ್ದಿ ಬಾ, ಜಲ್ದಿ ಬಾ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಈ ಭಾಗದ ಮುಖಂಡರ ಜೊತೆಗೆ ಮ್ಯಾಸ್ಕೇರಿಯ ಯಜಮಾನರು ಆಗಿರುವಂತಹ ಶ್ರೀಯುತ ಸೊಸೈಟಿ ರಾಮಣ್ಣನವರಿದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಶ್ರೀ ತಾಯಮ್ಮ ದೇವಿ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಈ ದೇವಿಯ ಮಹತ್ವ, ಈ ದೇವಿಯ ಒಂದು ದೇವಸ್ಥಾನದ ಇತಿಹಾಸ ಮುಂಚೆ ಹೇಗಿತ್ತು, ಈಗ ಯಾವ ರೀತಿಯಲ್ಲ ಆಯಿತು, ಈ ರೀತಿಯ ಒಂದು ಅಭಿವೃದ್ಧಿ ಕಾರಣಕ್ಕೆ ಮುಖ್ಯವಾಗಿ ನಿಮ್ಮಲ್ಲಿರ್ತಕ್ಕಂಥ ಅನೇಕ ಮುಖಂಡರ ಒಂದು ಪಾತ್ರ, ಅವರ ಕೊಡುಗೆ ಭಾಳಷ್ಟು ಇರ್ತದೆ. ನಿಮ್ಮೆಲ್ಲರ ಪರಿಶ್ರಮದಿಂದ, ದಾನಿಗಳಿಂದ ಇದು ಜೀರ್ಣೋದ್ಧಾರ ಆಗಿರ್ತದೆ. ಈ ವಿಚಾರಗಳನ್ನ ತಿಳಿಸೋದಾದರೆ ಯಾವೆಲ್ಲ ವಿಷಯಗಳನ್ನ ನಿಮ್ಮ ನೆನಪಿನ ಅಂಗಳದಿಂದ ನಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀರ ನಾವು?
ಇದು ನಮ್ಮ ಮ್ಯಾಸ್ಗೆಯಲ್ಲಿರ್ತಕ್ಕಂಥ ಶ್ರೀ ಜಿಡ್ಡಿ ತಾಯಮ್ಮ ದೇವಿ. ಇದು ನಮ್ಮ ಜಮ್ಮನಹಳ್ಳಿ ಬಣಕಟ್ಟೆಗಳಿಗೆ ಸಂಬಂಧಪಟ್ಟಂಥ ದೇವಸ್ಥಾನ. ಈ ಬಣಕಟ್ಟಿಗೆ ನಾನು ಯಜಮಾನ ಮತ್ತು ಇನ್ನು ನಮ್ಮ ಹಿರಿಯರ ಸಹಿತ ಇಬ್ಬರು ಅಣ್ಣರಿದ್ದಾರೆ ಯಜಮಾನರು. ಒಬ್ಬ ತಿಲ್ಲ, ಇನ್ನೊಬ್ಬ ತನ್ನ ಇದ್ದಾನೆ ಆಲ್ರೆಡಿ. ಇದು ನಮ್ಮ ಅಣ್ಣ ತಮ್ಮರಷ್ಟು ಒಂದ್ಸಾರಿ ಸೇರಿ ಗುಡಿ ನಿರ್ಮಾಣ ಮಾಡಬೇಕಾಗಿದೆ. ಗುಡಿ ಎಲ್ಲ ಪೂರ್ತಿ ಶೀತಳಗೊಂಡು ಮಳೆಯಿಂದ ಸೋರಕತ್ತಿದೆ, ಒಳಗಡೆ ಪೂಜೆ ಮಾಡೋಕ್ಕೂ ಸಹಿತ ಆಗಲ್ಲ ಅಂತಂದರು. ಅಂದಮೇಲೆ ಒಂದು ದಿವಸ ಕಾಲಕ್ರಮೇಣ ಬರಲಿ ನೋಡೋಣ ಯೋಚನೆ ಮಾಡಿ ಅಲ್ಲಿ ಹಿಂದೆ ನಮ್ಮ ದೈವದ ಗುಡಿ ಕಟ್ಟಿಕೊಟ್ಟಿದ್ದಾರೆ, ನಾವು ಪದೇ ಪದೇ ಕೇಳೋದು ಸರಿಯಾ ಅಂತ ಅನ್ನಿಸ್ತಲ್ಲ ಅಂತಂದೇಳಿ ನಾವು ಯೋಚನೆ ಮಾಡಿದ್ವಿ. ಆದರೂ ಯಾಕಿದ್ದ ಕೇಳಬೇಡಣ ಅಂತಂದಾಗ ವಾಲ್ಮೀಕಿ ಆಶ್ರಮಕ್ಕೆ ಒಂದು ಯಾವುದೋ ಸಭೆಗೋಸ್ಕರ ಇಲ್ಲಿ ನಮ್ಮ ವಾಲ್ಮೀಕಿ ಇಲ್ಲಿ ಹಳೆ ವಾಲ್ಮೀಕಿ ಮಹರ್ಷಿ ಕಲ್ಯಾಣ ಮಂಟಪ ಐತಲ್ಲ, ಅಲ್ಲಿಗೆ ಬಂದರು. ಅವತ್ತು ಬಂದಮೇಲೆ ನಾವು ಅಣ್ಣ ತಮ್ಮಗಳು ಸಹಿತ ಅಷ್ಟು ಇದ್ದರು. ಅಣ್ಣ ಸ್ವಲ್ಪ ನಮ್ಮದು ಒಂದು ಗುಡಿ ಪೂರ್ತಿ ಶೀತಳಗೊಂಡ್ಬಿಟ್ಟೈತೆ ತಾಯಮ್ಮ ಗುಡಿ, ಅಣ್ಣ ಹೆಂಗೆ ಅನ್ನೋದು ಆ ಕಡೆ ಮಾಡ್ತಾಯಿದ್ದೆ ಅಣ್ಣ. ಅದಲ್ಲ ಅಣ್ಣ, ಇನ್ನೊಂದು ನಮ್ಮ ಓಣ್ಯಾಗ ಐತೆ ನಮ್ಮ ತಾಯಮ್ಮ ಗುಡಿ, ಅದು ನಮ್ಮ ಇದಕ್ಕೆ ಸಂಬಂಧಪಟ್ಟದ್ದು ಅಣ್ಣ ತಮ್ಮರಿಗೆ ಅಂತಿದ್ವಿ. ಆಯ್ತು ಇವತ್ತು ಬೇಡ ನಾನು ಬಿಡ್ರಿ ಸರ್, 4 ದಿವಸ ನಾನು ಬಂದಾಗ ಇನ್ನೊಂದು ಸರಿ ಬರ್ತು ಅಂತ ಹೇಳಿದ್ರು. ಹೇಳಿದ್ಮೇಲೆ ಏನಾಯಿತು, ಲಾಸ್ಟ್ಗೆ 4 ದಿವಸ ಟೈಮ್ ಕಾಯ್ದು ಮತ್ತೆ ಪುನಃ 4 ಜನ ಅಣ್ಣ ತಮ್ಮೆಲ್ಲ ಕರೆದು ಅವ್ರನ್ನ ಕರೆಸ್ತೀವಿ ನಾವು. ಕರೆಸಿದ ಮೇಲೆ ಏನು ಅಂತ ಕೇಳಿದಾಗ, ಇಲ್ಲಣ್ಣ ಈ ರೀತಿ ಗುಡಿ ನಮ್ದು ಹಿಂಗೆ ಹದಗೆಟ್ಟು ಹೋಗಿದೆ, ಈ ಗುಡಿ ನಿರ್ಮಾಣ ಮಾಡಿಕೊಡೋಣ ನೀವು ಮತ್ತೆ ಅಂತ ಕೇಳಿದ್ವಿ. ಅವ್ರು ಯಾವುದೇ ರೀತಿ ಒಂದು ಮಾತು ಕೂಡ ವ್ಯತ್ಯಾಸ ಮಾಡ್ದಂಗೆ ಆಯ್ತು, ಯಾವ ರೀತಿ ಮಾಡಿಕೊಡ್ಬೇಕು ನಿಮ್ಗೆ ಯಾವ ರೀತಿ ಮಾಡಿಕೊಡ್ಬೇಕು. ಆವಾಗ ಇರ್ತಕ್ಕಂಥ ಅಣ್ಣ ತಮ್ಮಳೆಲ್ಲ ಇಲ್ಲ ಈ ಗುಡಿನ ಕಲ್ಲಿನ ಗುಡಿಯಾಗಿ ನಿರ್ಮಾಣ ಮಾಡಲಿ ಅಂತ. ಆಮೇಲೆ ಆಲ್ರೆಡಿ ಒಂದು ಗೋಪುರ, ಹಳೆ ಗೋಪುರ ಇತ್ತು, ಅದನ್ನು ಕೂಡ ಕಲ್ಲಿನ ಗೋಪುರ ಆಗಿ ಮಾಡೋಕ್ಕೆ ಬರ್ತೈತೆ ಅಂದ್ರೆ ಅದು ಬರೋಕ್ಕಾಗಲ್ಲ ಅಂತ ಅಂದರು. ಮುಂದೆ ಏನೈತಲ್ಲ, ನೀವು ಯಾವ ರೀತಿ ಕೇಳ್ತಾರೆ ಆ ರೀತಿ ಅದ್ಭುತವಾಗಿ ನಾನು ಮಾದರಿಯಾಗಿ ಒಂದು ಗುಡಿ ನಿರ್ಮಾಣ ಮಾಡಿಕೊಡ್ತಂತಂದು ಹೇಳಿ, ಆಮೇಲೆ ಪುನಃ ಈ ಮೇಲಿರ್ತಕ್ಕಂಥ ಗೋಪುರ ಸಹಿತನ ಅದನ್ನ ನಾನು ಯಾವ ರೀತಿ ಇವತ್ತಿನ ಕಾಲಮಾನ ಪ್ರಕಾರ ಗೋಪುರ ಸಹಿತ ಮಾಡ್ಬೇಕಂತಂದೇಳಿ ಪೂರ್ತಿ ಈ ಗುಡಿ ಮತ್ತು ಗೋಪುರವನ್ನು ಸಹಿತ ಅತಿ ಅದ್ಭುತವಾಗಿ ಸಹಿತ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮುಂದೆ ಈಗ ಕಂಪನಿ ಒಳಗೆ ಸಹಿತ ಈ ಬಂಡೆ ಎಲ್ಲ ಇದಾವೆ, ಇದು ಕೂಡ ಸಹಿತ ಕಾಂಕ್ರೀಟ್ ಹಾಕಿ ಮತ್ತು ಟೈಲ್ಸ್ ಹಾಕಿ ಕೊಡ್ಬೇಕಂದ್ರೆ ಆಯ್ತು, ಅಲ್ಲಿರ್ತಕ್ಕಂಥ ಕೌನ್ಸಿಲರ್ ಹೇಳಂತ ತಗೊಂತ ತಕ್ಷಣದಾನೆ ಆ ಕೌನ್ಸಿಲರ್ ಕರೆದು ಹೇಳಿದಾಗ ಮುನ್ಸಿಪಾಲ್ಟಿ ಗ್ರಾಂಟಿಂಗ್ ಹಾಕ್ರ ಅಂತ ಹೇಳಿ ಅದು ಇದು ಮಾಡಿಕೊಟ್ರು. ಆ ಗುಡಿ ಮಾತ್ರ ನಿರ್ಮಾಣದ ಮಾತ್ರ ಸ್ವಂತ ತಮ್ಮ ಹಣದಿಂದ ಕೊಟ್ಟಿದ್ದಾರೆ, ಯಾರು ಸ್ವಂತ ಹಣದಿಂದ ಕೊಡೋದಿಲ್ಲ. ಇದಾರ ಅಂತ ಕೆಲವರು ಯಾರೇನೋ ಸ್ವಂತ ಕೊಡ್ತಾರೆ ಅಂತ ಸ್ವಂತ ಕೊಟ್ಟನ್ ಪರಮಾತ್ಮ. ಇದ್ದಂಥ ಗುಣ ಈಗ ಹೇಳ್ದೆ ತಮ್ಮ, ಇದ್ದಂಥ ಗುಣ ಕೊಡೋನಿಗೆ ಈಗ ಸಾವಿರಾರು ಇದಕ್ಕಿಂತ ಮಹಾನ್ ಮೇಧಾವಿಗಳಿದಾರೆ, ಮಹಾನ್ ಸಿರಿವಂತರು ಕೂಡ ಇದ್ದಾರೆ, ಕೊಡೋಕೆ ಗುಣ ಇರಲ್ಲ. ಆ ಗುಣ ಪರಮಾತ್ಮ ಇದು ಕೊಟ್ಬಿಟ್ಟಾನ. ಆ ಗುಣದ ಪ್ರಕಾರ ಪರಮಾತ್ಮ ಎಲ್ಲರೇ ದಾನ ಧರ್ಮ ಮಾಡ್ಕೊಂತ ಹೋಗ್ತದಾನ. ನುಡಿದಂತೆ ನಡಿ ಇದೇ ಕಡೆ ಜನ್ಮ, ಮುಂದೆ ಯಾರು ಉಳಿದು ಬರೋದಿಲ್ಲ ಅನ್ನೋದಾದರೆ ಹಿಂದೆ ಬಸವಣ್ಣನವರು ಆ ವಚನ ಬರೆದ್ರೆ ಇಂಥ ಪರಮಾತ್ಮನ ನೋಡಿ ಬರೆದಿಟ್ಟಾರೆ. ಆಯ್ತು ಇರಲಿ, ಇದು ಎಷ್ಟೋ ನಾನು ಮಾತಾಡಿನ ಭಾಳ ಐತಿ, ಇನ್ನು ಹಿರಿಯರು ಮಾತಾಡೋಕ್ಕೆ ಭಾಳ ಕಾಲಾವಕಾಶ ಅಂತಂದ್ರೆ ಇಡೀ ನಮ್ಮ ಗುಡಿ ನಿರ್ಮಾಣ ಮಾಡಲಿಕ್ಕೆ ಅದ್ಭುತವಾಗಿ ಸಹಾಯ ಮಾಡಿದಂಥ ಮಹಾನ್ ದಾನಿ, ದಾನ ವೀರ ಶೂರ ಕರುಣಾಮಯ ಆನಂದನವರಿಗೆ ನನ್ನ ಅಣ್ಣ ತಮ್ಮಳ ಪರವಾಗಿ ಮತ್ತು ನನ್ನ ಓಣಿಯ ಪರವಾಗಿ ವೈಯಕ್ತಿಕ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿಯಾಗಿ ಮುಂದಿನ ತಿಂಗಳು 3ನೇ ತಾರೀಕಿಗೆ ಅವರ ಹುಟ್ಟಹಬ್ಬವನ್ನು ಹಾರೈಸುತ್ತಾ ಅವರಿಗೆ ಶುಭವಾಗಲಿ, ಅವ್ರಿಗೆ ಆರೋಗ್ಯ ಆಯುಷ್ಯ ಪರಮಾತ್ಮ ನೀಡಲಿ ಅಂತ ಹೇಳ್ತಾ ನನ್ನ ಅಣ್ಣ ತಮ್ಮಳ ಪರವಾಗಿ ಮತ್ತು ನನ್ನ ದೈವದ ಪರವಾಗಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಜೊತೆ ಮಾತಾಡಲಿಕ್ಕೆ ಜಂಬಾನಹಳ್ಳಿ ಸತ್ಯನಾರಾಯಣಣ್ಣವರಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಈ ವಿಚಾರವಾಗಿ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ ನಿಮಗೆ.
ನಮಸ್ಕಾರ.
ಈಗ ತಮಗೆ ಗುರ್ತಿರುವಂತೆ ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ರವ್ರ ಬರ್ತ್ಡೇ ಇದೆ. ಆನಂದ್ ಸಿಂಗ್ರು ಅನೇಕ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು. ಗುಡಿ ಗುಂಡಾರಗಳು, ಚರ್ಚ್ ಮಸೀದಿಗಳಂತ ಬಂದಾಗ ಒಂದು ರೀತಿಯಲ್ಲಿ ಅವರು ಭಾವುಕರಾಗ್ತಾರೆ. ಆಧ್ಯಾತ್ಮಿಕ ವಿಚಾರಗಳಲ್ಲಿ ಭಾಳಷ್ಟು ಸೂಕ್ಷ್ಮವಾದ ಮನಸ್ಸು. ಆ ಒಂದು ವಿಚಾರ ಬಂದಾಗ ನೂರಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ. ಮ್ಯಾಸ್ಕೇರಿ ವಿಚಾರದಲ್ಲಿ ಬಂದಾಗ ಈ ಜಿದಿ ತಾಯಮ್ಮನ ಗುಡಿ ಒಂದು ಜೀರ್ಣೋದ್ಧಾರದ ಸಂದರ್ಭ ಬಂದಾಗ ತಮ್ಮ ಕೋರಿಕೆಗೆ ಆ ಕ್ಷಣದಲ್ಲಿ ಒಪ್ಪಿ ಈ ಒಂದು ಜೀರ್ಣೋದ್ಧಾರ, ಒಂದು ಗುಡಿಯ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ಒಂದು ಕೆಲಸಕ್ಕೆ ಮೊನ್ನೆ ಆನಂದ್ ಸಿಂಗ್ರವ್ರು ಕೈ ಹಾಕ್ತಾರೆ. ಕೇವಲ ಆನಂದ್ ಸಿಂಗ್ರವ್ರು ನೀವು ಶಾಸಕರಾಗಿ ಅಥವಾ ಸಚಿವರಾಗಿ ನೋಡಿರ್ತಕ್ಕಂಥದ್ದಲ್ಲ, ಅವರು ಶಾಸಕರಾಗಿಂತ ಮುಂಚೆ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾಗ ಆತ್ಮೀಯವಾಗಿ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಈ ವಿಚಾರಗಳನ್ನು ಕೇಳಿದಾಗ ಏನು ಒಂದು ಉದಾಹರಣೆಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಮೊಟ್ಟ ಮೊದಲಾಗಿ ನಮ್ಮ ಜಮ್ನಳ್ಳಿ ಕುಟುಂಬದವರಿಂದ ಮತ್ತು ಮ್ಯಾಸ್ಕೇರಿ ದೈವದವರಿಂದ ಮತ್ತು ಇಡೀ ನಮ್ಮ ಮ್ಯಾಸ್ಕೇರಿ ವತಿಯಿಂದ ಆನಂದ್ ಸಿಂಗ್ ಅವರಿಗೆ ಮೂರನೇ ತಾರೀಕು ಇರ್ತಕ್ಕಂಥ ಬರ್ತಡೇಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ವಿಶ್ ಮಾಡ್ತಾಯಿದ್ದೀವಿ. ಮತ್ತು ಆಮೇಲೆ ನಾವು ಅವ್ರು ಇನ್ನೂ ಇದು ಏನು MLA ಆಗಿದ್ದಿಲ್ಲ, ಏನೇ ಇದ್ದಿಲ್ಲ ಅಂಥ ಟೈಮ್ನಾಗಿಂದ ನಾವು ಅವ್ರ ಒಡನಾಟಾಗಿ ಅವ್ರ ಕಡೆಯಿಂದ ನಾವು ಇದ್ದೀವಿ. ಆಮೇಲೆ ಇರ್ತಾ ಇರ್ತಾ ಮತ್ತು ನಮ್ಮ ಏನು ಇವಾಗ ನಮ್ಮ ಜಮ್ಮನಹಳ್ಳಿ ರಾಮಣ್ಣ ಅವ್ರು ಯಾವುದೋ ಒಂದು ಏನು ಉಳಿಸ್ದಂಗೆ ಎಲ್ಲ ಮಾತಾಡ್ಬಿಟ್ಟಾರೆ. ಎಲ್ಲ ಏನೇನೇನು ಇಲ್ಲಿ ಯಾವ ಸಮಾಜದ ಈ ಸಮಾಜ ನಮ್ಮ ಸಮಾಜ ಅಂತ ಅಲ್ಲ, ಎಲ್ಲ ಸಮಾಜದ ಮಾತಾಡ್ಯಾರ. ನಾವು ಇವಾಗ ಎಲ್ಲರ ಪರವಾಗಿ ಕೇಳೋದು, ಇಂಥ ವ್ಯಕ್ತಿ ಸಿಗೋದಿಲ್ಲ. ನಾವು ನೆಕ್ಸ್ಟ್ ಆರಿಸ್ಬೇಕಂದ್ರೆ ಕೂಡ ಅವ್ರನ್ನ ಆರಿಸ್ಬೇಕು, ಗೆಲ್ಲಿಸ್ಬೇಕು. ಮತ್ತು ನಮ್ಮ ಅಭಿವೃದ್ಧಿ ಇಡೀ ಕರ್ನಾಟಕದಲ್ಲಿ ಹೊಸಪೇಟೆ ಅಂತಂದ್ರೆ ವಿಜಯನಗರ ಕ್ಷೇತ್ರ ಅಂತ ಗುರ್ತಿಡ್ತಕ್ಕಂಥ ಒಂದು ಇದಕ್ಕೆ ಮಟ್ಟಕ್ಕೆ ತಗೊಂಬಂದ್ರೆ ನಮ್ಮ ಹೊಸಪೇಟೆನ ಹೊಲಸ್ಪೇಟೆ ಆಗಿತ್ತು, ಅದು ಗೊತ್ತಿದ್ದಿಲ್ಲ ಯಾರಿಗೆ. ಇಡೀ ಮತ್ತು ಆಮೇಲೆ ಮುಖ್ಯಮಂತ್ರಿಗಳು ಕರ್ಕೊಂಬರ್ಬೇಕಂದ್ರೆ ಸಾಮಾನ್ಯ ಒಂದು ಬರೀ ಒಂದು ಯಾವುದೋ ZP ಅಧ್ಯಕ್ಷನ ಕರ್ಕೊಬೇಕಂದ್ರೆ ಭಾಳ ಕಷ್ಟ ಐತಿ. ಅಂಥ ಟೈಮ್ನಲ್ಲಿ ಮುಖ್ಯಮಂತ್ರಿ ಮಾಜಿ ಆಮೇಲೆ ಹಾಲಿ ಯಾರು ಇವರು ಯಾರು ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಅವರು ಇಬ್ಬರನ್ನ ಸಣ್ಣ ಹುಡುಗರನ್ನ ಕರ್ಕೊಂಡು ಓಣಿಗಳಾಗ ಕರ್ಕೊಂಬಂದು ಇವ್ರು ಬೈದ್ಬಿಟ್ಟು ಏನ್ಲಿ ಅಂತಂತಲ್ಲಿ ಕರ್ಕೊಂಬರ್ತಲ್ಲಿ ಅಂತಂದು ನಾವು ಹಿಂದೆ ಬರ್ತಾಯಿದ್ವಿ.
ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಆಡ ಭಾಷೆಗೆ ಅವರು CM ಅವರು
ಆಡು ಭಾಷೆಯಲ್ಲಿ ಯಾವ ಇವ್ರು ಬೊಮ್ಮಾಯಿ ಅವರು ಆನಂದ್ ಸಿಂಗ್ ಸಾರಿಗೆ ಹೇಳಿದ್ರು, ಇಲ್ಲಿ ಬರೋಣ ನಮ್ದು ಹಿಂಗೈತೆ ಪರಿಸ್ಥಿತಿ ಹಿಂಗೈತೆ ಓಡೋಣ ಅಂತ ಅವ್ರ ಪಾಪ ಎಲ್ಲ ಅವ್ರಿಗೆಲ್ಲ ಮನ್ಸು ಇದೆಲ್ಲ ಕೊಟ್ಟು ಮಾಡಿದ್ದಾರೆ. ಅಂಥ ವ್ಯಕ್ತಿ ಸಿಗೋದಿಲ್ಲ. ಆಡು ಮುಟ್ಟೋದ ಸೊಪ್ಪಿಲ್ಲ, ಎಲ್ಲ ಸಮಾಜ ಮುಟ್ಟೋದ ವ್ಯಕ್ತಿ ಅಂತಂದರೆ ಅವರೊಬ್ಬರೇ ಅಂಥವ್ರು ಮತ್ತೆ ನಾವು ಆರ್ಸ್ ಕಳಿಸ್ಬೇಕು. ಮತ್ತು ಆಮೇಲೆ ನಮ್ಮ ಜಿಡ್ಡಿ ತಾಯಮ್ಮ ದೇವಿ ಮತ್ತು ಕೊಂಗಮ್ಮ ಹುಲ್ಗೆಮ್ಮ ದೇವಿ ಮತ್ತು ಆಮೇಲೆ ನಮ್ಗೆರೆ ಹುಲ್ಗೆಮ್ಮ ದೇವಿ ಎಲ್ಲರ ಸಹಕಾರದಿಂದ ಅವರ ಆರೈಕೆಯಿಂದ ಅವ್ರು ಮತ್ತೊಮ್ಮೆ ಅಧಿಕಾರ ತಗೊಂಡು ಮತ್ತೆ ಮಿನಿಸ್ಟ್ರಾಗಿ ಮತ್ತೆ ಇದಕ್ಕಿಂತ ಇನ್ನೂ 10 ಪಟ್ಟು ಹೆಚ್ಚು ನಮ್ಮ ಅಭಿವೃದ್ಧಿ ವಿಜಯನಗರ ಜಿಲ್ಲೆ ಮಾಡಲಿ ಅಂತೇಳಿ ನಮ್ಮ ಅಣ್ಣಂತ ಪರವಾಗಿ ಮತ್ತು ಆಮೇಲೆ ನಮ್ಮ ಕೇರಿ ಪರವಾಗಿ ಹೇಳ್ತಾರೆ ನನ್ನ ಮಾಸ್ಟರ್.
ಕಿರಿಪರ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಮ್ಯಾಸ್ಕೇರಿಯ ಮತ್ತೋರ್ವ ಹಿರಿಯ ಯಜಮಾನರು, ಜೊತೆಗೆ ಅನೇಕ ತಲೆಮಾರುಗಳನ್ನು ನೋಡಿರ್ತಕ್ಕಂಥವ್ರು, ತಮ್ಮ ಅನುಭವದ ವಿಚಾರಗಳನ್ನು ಕೇರಿಯ ಭಾಗದಲ್ಲಿ ತಿಳಿಸಿ ಕೇರಿಯ ಯುವಕರು ಈ ಕೇರಿಯ ಒಗ್ಗಟ್ಟು ಮತ್ತು ಕೇರಿಯ ಒಂದು ಇತಿಹಾಸ ಹಿನ್ನೆಲೆ ಏನಿತ್ತು ಅದನ್ನು ಜೀವಂತವಾಗಿ ಇಡಿಸ್ಕೊಳ್ಳಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಅನುಭವಗಳನ್ನು ನೀಡಿರ್ತಕ್ಕಂಥ ಕಂಬಾಲಿ ಸೋಮಪ್ಪಣ್ಣವ್ರು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ ನಿಮಗೆ.
ನಮಸ್ಕಾರ.
ಆನಂದ್ ಸಿಂಗ್ ಅವರ ಒಂದು ಹುಟ್ಟುಹಬ್ಬ ಅಕ್ಟೋಬರ್ 3ಕ್ಕಿದೆ. ಆ ಹಿನ್ನೆಲೆಯಲ್ಲಿ ಅವರು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ನೂರಾರು ದೇವಸ್ಥಾನಗಳ ಪೈಕಿ ಅತಿ ಮುಖ್ಯವಾಗಿ ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಮ್ಯಾಸ್ಕೇರಿಯ ಒಂದು ದೇವಸ್ಥಾನಗಳನ್ನು. ಈ ವಿಚಾರ ಅಂತ ಬಂದಾಗ ತಾವು ಅನೇಕ ವರ್ಷಗಳಿಂದ ಹಲವಾರು ಶಾಸಕರನ್ನ, ಸಚಿವರನ್ನ ನೋಡಿರ್ತಕ್ಕಂಥವ್ರು. ಈ ವಿಚಾರ ಬಂದಾಗ ಆನಂದ್ ಸಿಂಗ್ ಅವರು ಅಂತ ಬಂದಾಗ ಈ ದೇವಸ್ಥಾನಕ್ಕೆ ನೀಡಿರ್ತಕ್ಕಂಥ ಒಂದು ಕೊಡುಗೆ ಇರ್ಬೋದು, ಏನೆಲ್ಲ ಉದಾಹರಣೆಗಳನ್ನು, ಏನೆಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ನಿಮ್ಮ ಜೊತೆ ಹಂಚಿ ಬಂದು ಏನಂದ್ರೆ, ಫಸ್ಟ್ನೇದಾಗಿ ನಮ್ಮ ಮ್ಯಾಸ್ಕೇರಿ ಯಜಮಾನ್ರೆಲ್ಲ ಸೇರಿ ಫಸ್ಟ್ನೇದು ಹುಲಿಗೆಮ್ಮನ ಗುಡಿ ಏನೈತಲ್ಲ ನಿರ್ಮಾಣ ಮಾಡೋಕ್ಕೆ ಕೇಳೋದಕ್ಕಾಗಿ ಅದು ಒಂದೇ ಮಾತಿಗೆಲ್ಲ ಕಟ್ಟಿಕೊಟ್ಟು ನಮಗೆ ಗುಡಿ ಕಟ್ಕೊಂಡು ನಿರ್ಮಾಣ ಮಾಡಿಕೊಟ್ಟಣ. ಎರಡನೇದಾಗಿ ಮತ್ತು ನಮ್ಮ ಓಣಿ ಒಳಗೆ ಎಲ್ಲ ಯಜಮಾನ್ರು ಸೇರಿ ಹುಲಿಗೆಮ್ಮನ ಗುಡಿ ಅಂತಂದು ನಾಣಿಕೇರಿ ಬಂದು ಕಟ್ಟಿನ ಮುಂದೆ ಅದಕ್ಕೂ ದಾರಿ ಮಾಡಿಕೊಟ್ಟಣ. ಮೂರನೇದಾಗಿ ಈ ತಾಯಮ್ಮನ ಗುಡಿ ಏನೈತಲ್ಲ, ಮತ್ತು ವಾಲ್ಮೀಕಿ ಸಮಾಜದ ಮೀಟಿಂಗ್ ಹೋಗಿದ್ವಿ. ಮೀಟಿಂಗ್ ಹೋದಾಗ ಇವರು ನಾವು ಕಲ್ತ್ಕೊಂಡ ದಣಿ ಬಂದ ನಾವು ಹೋಗಿ ಕರೆಯೋಣ ಬರ್ರಿ ಅಂತಂದು ಅಲ್ಲಿ ಏನು ದಣಿನ MLA ಸಾಹೇಬರು ನಾವು ಕರೆದಾಗ ಏನೈತಲ್ಲ, ಅದು ಒಂದು ಮಾತಿಗೆ ಬಂದು ಆಯ್ತು ತಗೊಳ್ರಿ ಅಂತ ಬಂದು ಇದೇ ಜಾಗದಾಗ ಕುಂತ್ಕೊಂಡು ಇಲ್ಲೇ ಕುಂತು ಏನು ಹೇಳಿ ನಿಮ್ಮ ಅಭಿಪ್ರಾಯ ಅಂತೆಲ್ಲ ಕೇಳಿ ಪೂಜೆ ಮಾಡಿ ನಾವು ಮಾಡ್ಸೋಣ, ಕಲ್ಲಿಂದ ಮಾಡ್ಸೋಣ ಅಂತ ಕಲ್ಲಿನ ಗುಡಿಗಳೇ ಮಾಡಿಕೊಟ್ಟಣ. ಅಂತ MLA ನಮಗೆ ಸಿಗೋದಿಲ್ಲ, ಅಂತ MLA ಮುಂದೆ ಬರ್ಬೇಕಂತ MLA ಹುಟ್ಟಬೇಕು ನಮಗೆ. ಇವತ್ತು ಆತ ಇಲ್ಲ ಅಂದ್ರಿಂದ ಎಲ್ಲ ಪರದೇಶಗಳಾದಂಗೆ ಆಗಿಬಿಟ್ಟಾರೆ ಹೊಸಪೇಟೆ ಒಳಗೆ. ಅದು ವಿಚಿತ್ರ ಐತೆ, ಮುಂದೆ ಅವ್ರು ಆಗಿ ಬರಬೇಕು, ಆಗಿ ಬಂದು ಮುಂದೆ ಮಾತಾಡೋಕೆ ನಾವು ಇಷ್ಟಪಡ್ತೀವಿ.
ನಮ್ಮ ಜೊತೆ ಮಾತಾಡಲಿಕ್ಕೆ ಮ್ಯಾಸ್ಕೇರಿಯ ಒಬ್ಬ ಯುವ ನಾಯಕರಾಗಿರ್ತಕ್ಕಂಥ ದೇವ್ರಮನಿ ಶ್ರೀನಿವಾಸ ಅಣ್ಣವರು ಇದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಅಣ್ಣ ನಮಸ್ತೆ. ನಾನು ನಿಮಗೆ ಆನಂದ್ ಸಿಂಗ್ ಅವರು ಅಂತಂದೇಳಿ ನಾವು ವಿಚಾರ ಬಂದಾಗ ಅತ್ಯಂತ ಒಡನಾಡಿಗಳು ಅವರು. ಶಾಸಕರಾಗಿಂತ ಮುಂಚೆ ನಂತರದ ದಿನಗಳಲ್ಲಿ ಅತ್ಯಂತ ಆತ್ಮೀಯ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರ ಆಗು ಹೋಗು ಮತ್ತು ಏಳು ಬೀಳುಗಳಲ್ಲಿ ನೀವು ನಿಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಸಾಥ್ ಕೊಟ್ಟು ಜೊತೆಗಿರ್ತಕ್ಕಂಥ ವ್ಯಕ್ತಿಗಳು. ಈಗ ಅಕ್ಟೋಬರ್ 3ರ ಆನಂದ್ ಸಿಂಗ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆನಂದ್ ಸಿಂಗ್ ಆರ್ಮಿ ಟೀಮ್ ಒಂದು ಹೊಸ ಒಂದು ಅಭಿಯಾನವನ್ನು ಆರಂಭ ಮಾಡಿದ್ವಿ. ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ ಶೀರ್ಷಿಕೆಯನ್ನು ಕೊಟ್ಟು ಅವರು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ನೂರಾರು ದೇವಸ್ಥಾನಗಳ ಪೈಕಿ ಕೆಲವು ಮುಖ್ಯ ದೇವಸ್ಥಾನಗಳನ್ನು ಆಯ್ದುಕೊಂಡು ಅಲ್ಲಿ ಇರ್ತಕ್ಕಂಥ ಹಿರಿಯರನ್ನು, ಮುಖಂಡರನ್ನ, ಯಜಮಾನರನ್ನ ಮಾತಾಡ್ಸ್ತಕ್ಕಂಥ ಒಂದು ಪ್ರಯತ್ನವನ್ನು ಆನಂದ್ ಸಿಂಗ್ ಆರ್ಮಿ ಟೀಮ್ ಮಾಡ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಇವತ್ತು ಆರಂಭ ಮಾಡಿದೆ, ಅದು ಮ್ಯಾಸ್ಕೇರಿಂದನೇ ನಾವು ಆರಂಭ ಮಾಡಿರ್ತಕ್ಕಂಥದ್ದು. ಸೊ ಈ ವಿಚಾರ ಅಂತ ಬಂದಾಗ ಆನಂದ್ ಸಿಂಗ್ ಅವರು ಮಾಡಿರ್ತಕ್ಕಂಥ ಈ ಜೀರ್ಣೋದ್ಧಾರದ ಕೆಲಸ ಇರ್ಬೋದು, ಈ ಭಾಗದ ಒಂದು ಕೇರಿಗಳಲ್ಲಿರ್ತಕ್ಕಂಥ ಅನೇಕ ದೇವಸ್ಥಾನಗಳಿರ್ಬೋದು, ಕೇರಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಇರ್ಬೋದು, ಈ ವಿಷಯಗಳನ್ನು ಮೆಲುಕು ಹಾಕಿದರೆ ಯಾವೊಂದು ಉದಾಹರಣೆಗಳನ್ನು ನಿಮ್ಮ ನೆನಪಿನ ಅಂಗಳದಿಂದ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಣ್ಣ?
ಮೊದಲನೇದಾಗಿ ಆನಂದ್ ಸಿಂಗ್ ಅಣ್ಣವ್ರಿಗೆ ನಮ್ಮ ಮ್ಯಾಸ್ಕೇರಿ ದೈವದ ಪರವಾಗಿ, ಕೇರಿಯ ಪರವಾಗಿ, ಸಮಸ್ತ ನಾಯಕ ಸಮಾಜದ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ಕೊಡುಗೆ ದಾನ ಧರ್ಮದ ವಿಚಾರದಲ್ಲಿ ನಮ್ಮೆಲ್ಲ ಯಜಮಾನರು ಎಲ್ಲರೂ ಕೂಡ ಹೇಳಿದ್ದಾರೆ. ಅವ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಒಂದೇ ಒಂದು ಸ್ವಚ್ಛವಾಗಿ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ತೀನಿ. ರಾಜನಹಳ್ಳಿ ಮಠದಲ್ಲಿ ಒಂದು ತೇರು ಮಾಡ್ಬೇಕಂತ ಒಂದು ಏನೋ ಒಂದು ವಿಷಯ ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಇದು. ನಾನು ಕೂಡ ಸಂಬಂಧಪಟ್ಟ ನಾಯಕ ಸಮುದಾಯದ ಪ್ರಭಾವಿ ಮುಖಂಡರುಗಳು ನಾನು ಕಾಣ್ತೀನಿ. ಅದಕ್ಕೆ ನಮ್ಮದೇ ಅಂತ ಒಂದು ಕೊಡುಗೆ ಇರಲಪ್ಪ, ಕೊಡ್ರಿ ಸಮಾಜಕ್ಕೆ. ನಾವು ಸಮಾಜ ನಮಗೇನು ಕೊಟ್ಟಿದ್ದೀವಿ, ನಾವು ಸಮಾಜಕ್ಕೆ ವಾಪಸ್ ಕೊಡೋಂಥ ಅವಕಾಶ ಈಗ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ನಿಮ್ದು ಒಂದು ಹೆಸರು ಉಳಿತೈತಿ, ಮಾಡ್ರಿ ಅಂತ ನಾನು ಕೂಡ ನನಗೆ ಸಂಬಂಧಪಟ್ಟವ್ರು ಕೇಳಿದೆ. ಬರೀ ಮಾಡ್ತೀನಿ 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 ಅಂತ ಹೇಳಿದ್ರು. ನಮ್ಮ ಸಮಾಜದವ್ರದ್ದು ನಾನು ಹೇಳ್ತೇನೆ, ನಮ್ಮ ಸಮಾಜದ ಪ್ರಭಾವಿ ಮುಖಂಡರುಗಳು ಹೇಳ್ತಾ ಇದ್ದೀನಿ. ಅವರು ಸ್ವಲ್ಪ ಮಾಡೋಕೆ ಹಿಂದೆ ಮುಂದೆ ಮಾಡಿದ್ರು. ಒಂದೇ ವಿಚಾರದಲ್ಲಿ ಆನಂದ್ ಸಿಂಗ್ ಅವರಿಗೆ ಒಂದ್ಸರಿ ಪ್ರಸ್ತಾವನೆ ಆಗ್ತದೆ, ಎರಡು ಮಾತೇ ಆಡೋದಿಲ್ಲ. ಇವತ್ತು ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾರ ಅಲ್ಲಿವರೆಗೂ ನಾಯಕ ಸಮಾಜದ ರಥವನ್ನ ಎಳಿತಾರಂದ್ರೆ ಇದಕ್ಕಿಂತ ದೊಡ್ಡ ಕೊಡುಗೆ ಇನ್ನೇನ್ ಬೇಕು ನಮ್ಮ ಸಮಾಜಕ್ಕೆ? ಅದನ್ನ ಋಣ ತೀರ್ಸಂತ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಅವ್ರಿಗೇನು ದೇವ್ರೇನಿಗೇನು ಆಯುಷ್ ಆರೋಗ್ಯ ಇನ್ನೂ ಕೊಡ್ಲಿ, ಈ ಸಂಪತ್ತು ಇನ್ನೂ ಅವ್ರಿಗೆ ಕೊಟ್ಟು ಬಡವ್ರ ಬಗ್ಗೆ ಇನ್ನೂ ದಾನ ಧರ್ಮ ಮಾಡೋಂಥ ವ್ಯಕ್ತಿ. ಸುಮಾರು ಜನ ನಮ್ಮರೆಲ್ಲ ಹೇಳಿದ್ರು, ದಾನ ಧರ್ಮ ಮಾಡೋಕ್ಕೆ ಸುಮಾರು ಜನ ಬೇಕಾದ ಆಸ್ತಿವಂತರಿದ್ದಾರೆ, ದೊಡ್ಡ ದೊಡ್ಡ ಇದ್ದಾರೆ, ಕೊಡೋ ಕೈ ಇಲ್ಲ ಅಂತ ಕೈ ಆನಂದ್ ಸಿಂಗ್ ಅವ್ರದ್ದು ಐತೆ ಅಂತ ನಮ್ಮೆಲ್ಲ ಯಜಮಾನ್ರು ಹೇಳಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರು ಇನ್ನೂ ಕೈ ಬಲಪಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ನಮ್ಮ ಮೇಲೆ ಇರ್ತಕ್ಕಂಥ ಋಣನ ತೀರ್ಸಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಈ ಮಾತನ್ನ ನಮ್ಮ ಸಮಾಜದ ಪರವಾಗಿ, ಕೇರಿಯ ಪರವಾಗಿ, ನಮ್ಮ ದೈವದ ಪರವಾಗಿ ಇವತ್ತೇನು ಗುಡಿ ಇಲ್ಲಿ ನಿಂತ್ರಕ್ಕೇನು ಅವಕಾಶ ಮಾಡಿಕೊಟ್ಟಾರಲ್ಲ, ಈ ಹಿಂದಿನ ಫೋಟೋಸ್ಗಳೆಲ್ಲ ಕೂಡ ನಿಮಗೆ ಕೊಡ್ತಾರೆ ನಮ್ಮವ್ರು. ಆ ಗುಡಿದು ಈ ಗುಡಿದು ಆ ಗುಡಿದು ಒಂದ್ಸರಿ ಹಾಕಿ ಇದನ್ನ ಮತ್ತೆ ತೋರಿಸ್ರಿ, ಹಿಂದೆ ಹೇಗಿತ್ತು ಈಗ ಏನಾಗಿದೆ.
ಎಸ್ ಎಸ್
ಆನಂದ್ ಸಿಂಗ್ ಅವ್ರು ಮಾಡಿದಾಗ ಭಾಳಷ್ಟು ಜನ 70 ವರ್ಷದಿಂದ ನಮ್ಮ ಇವರು ದೊಡ್ಡ ದೊಡ್ಡ ಯಜಮಾನರೆಲ್ಲ ಎಲ್ಲ ಪೊಲಿಟಿಷಿಯನ್ ಹತ್ರ ಹೋಗ್ಯಾರ, ಯಾರು ಏನು ಮಾಡಿಲ್ಲ, ಯಾರು ಮಾಡಿಲ್ಲ. ಒಂದೇ ಮಾತಿಗೆ ನಾ ಆನಂದ್ ಸಿಂಗ್ ಅವರೇ ಈ ರೀತಿ ಇದೆ ಅಂತ ಹೇಳಿದ್ರೆ ಇಲ್ಲ ಅಂದಂಗೆ ಮಾಡಿರೋ ವ್ಯಕ್ತಿ ಯಾರಾದ್ರೂ ಇದ್ರೆ ಏನರಪ್ಪ ಆ ತೊಬ್ಬತನೇ ತನ್ನ ಬಾಯಿಂದ ಇಲ್ಲ ಅನ್ನೋ ಪ್ರಶ್ನೆನೇ ಬಂದಿಲ್ಲ. ಅದು ನಾಯಕ ಸಮಾಜದವ್ರಿಗೆ ಅಂದ್ರೆ ಇನ್ನೂ ವಿಶೇಷವಾಗಿ ಆತ ಭಾಳ ಸರಿ ಹೇಳ, ನನಗೆ ರಾಜಕೀಯ ಪುನರ್ಜನ್ಮ, ನನಗೆ ಜೀವನ ಕೊಟ್ಟದೇ ನಾಯಕ ಜನಾಂಗ ಅಂತ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಅವ್ರು ಇರೋವರೆಗೂ, ರಾಜಕೀಯದಲ್ಲಿ ಅವ್ರು ಇರೋವರೆಗೂ ನಾವು ಕೂಡ ನಮ್ಮ ಸಮಾಜದಿಂದ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಋಣಿಯಾಗಿರ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಈ ಮ್ಯಾಸ್ಕೇರಿಯ ಒಬ್ಬ ಯುವ ಮುಖಂಡ ಜಮ್ನಳ್ಳಿ ವಿನಾಯಕ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ವಿನಯ್, ನಿಮಗೆ.
ನಮಸ್ತೆ.
ನೀವು ಕಂಡಂತೆ ಈ ಒಂದು ಆನಂದ್ ಸಿಂಗ್ರವರು ಮಾಡಿರ್ತಕ್ಕಂಥ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದ್ದೀರಾ. ಆಮೇಲೆ ನಿಮ್ಮ ತಂದೆಯವರು ಆನಂದ್ ಸಿಂಗ್ರವರಿಗೆ ಅತ್ಯಂತ ಆತ್ಮೀಯ ಒಡನಾಡಿ ಗೆಳೆಯರು ಕೂಡ. ಸೊ ಈ ಮ್ಯಾಸ್ಕೇರಿ ಭಾಗದಲ್ಲಿ ಬಂದಾಗ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ ಅಂತ ಬಂದಾಗ ಹಿಂದು ಮುಂದೆ ನೋಡದೆ ಆಧುನಿಕ ಒಂದು ಸ್ಪರ್ಶವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ, ಅಂದರೆ ಒಂದು ಏನೋ ಒಂದು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅಲ್ಲಿ ಮತ್ತೊಂದು ಸರ್ತಿ ಕೈ ಹಾಕ್ತಕ್ಕಂಥ ಕೆಲಸ ಇರಬಾರ್ದು ಅನ್ನೋದು ಆನಂದ್ ಸಿಂಗ್ರವರು ಒಂದು ನಿಲುವಾಗಿತ್ತು. ಅದು ಅಭಿವೃದ್ಧಿ ವಿಚಾರ ಅಂತಲ್ಲಿ ಬಂದಾಗ ನೋ ಕಾಂಪ್ರಮೈಸ್ ಅಂತಕ್ಕಂಥ ಮನೋಭಾವ ಆನಂದ್ ಸಿಂಗ್ ಅವ್ರದ್ದು. ನೀವು ಒಬ್ಬ ಯುವಕರಿದ್ದೀರಿ, ಮುಖ್ಯವಾಗಿ ಜಮ್ಮನಹಳ್ಳಿ ಬಣಕಟ್ಟಿನ ಒಬ್ಬ ಯುವ ಮಿತ್ರರಿದ್ದೀರಿ, ಏನು ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಆನಂದ್ ಸಿಂಗ್ ಅವರು ಗುಡಿ ಕಟ್ಟೋ ವಿಚಾರದಲ್ಲಿ ಭಾಳ ಒಳ್ಳೆಯದಾಗಿದೆ ಎಲ್ಲರಿಗೂ. ನಮಗೆಲ್ಲ 5 ಓಣಿಯಲ್ಲಿ ಕೂಡ ಅವರು ಎಲ್ಲ ದೇವಸ್ಥಾನಗಳು ಡೆವಲಪ್ ಮಾಡಿದ್ದಾರೆ. ಅವ್ರು ಮಾಡಿದಂಥ ಕೆಲಸ ಯಾವ MLA ಮಾಡಿಲ್ಲ, ಯಾವ ಮಿನಿಸ್ಟ್ರು ಮಾಡಿಲ್ಲ ಇದುವರೆಗೂ. ತಮ್ಮ ಸ್ವಂತ ದುಡ್ಡಲ್ಲಿ ಮಾಡಿದ್ದು ಅಂತ ನಮಗಂತೂ ಭಾಳ ಖುಷಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಿದ್ಧಾರ್ಥ ಅಣ್ಣನನ್ನು ಇನ್ನೇನು ಹೊರಗೆ ಕಳಿಸಿದ್ದಾರೆ, ಮುಂದೆ MLA ಆಗಲ್ಲ ಅಂತ, ಅವ್ರು ಕೂಡ ಆರಿಸಿ ಬರಲಿ, ಅವರಿಗೆ ನಾವು ಸಪೋರ್ಟಾಗಿ ಇರ್ತೀವಿ. ನಮ್ಮ ನಮ್ಮ ಬಣಕಟ್ಟಿಂದ ನಮ್ಮ ಅಣ್ಣ ತಮ್ಮರ ಪರವಾಗಿ ನಾವೆಲ್ಲ ಅವರಿಗೆ ಮುಂದಿನ ದಿನಗಳು ಒಳ್ಳೇದಾಗಲಿ ಅಂತ ಕೇಳ್ಕೊಂತೀವಿ ದೇವರಲ್ಲಿ, ತಾಯಮ್ಮ ದೇವಿಯಲ್ಲಿ. ಮುಂದಿನ ರೀತಿಯಲ್ಲಿ ಎಲ್ಲ ಸಪೋರ್ಟು ನಾವು ಮಾಡ್ತೀವಿ. ನಮ್ಮ ಯಜಮಾನ್ರು ಯಾವ ರೀತಿ ಮಾರ್ಗದರ್ಶನ ಆಗಿ ಹಾಕಿ ಕೊಡ್ತಾರೆ ನಮಗೆ, ಆ ರೀತಿ ನಾವು ಮುಂದೆ ನಡ್ಕೊತ ಹೋಗ್ತೀವಿ.
ಹುಟ್ಟೋದು
3ನೇ ತಾರೀಕು ನಮ್ಮ ಆನಂದ್ ಸಿಂಗ್ ಸರ್ ಅವ್ರದ್ದು ಹುಟ್ಟಿದ ಹಬ್ಬ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್ ನಿಮಗೆ.
ಆನಂದ
ದೇವರು ನಿಮ್ಮನ್ನ ಇದೇ ರೀತಿ 100 ಕಾಲ ಸುಖವಾಗಿ ಇರಲಿ, ಇದೇ ರೀತಿ ಎಲ್ಲ ಜನಗಳಿಗೆ ಒಳ್ಳೇದು ಮಾಡ್ತಾಯಿರಿ ಅಂತಂದು ಹೇಳ್ಕೊಂಡು ಮಾತು ಮುಗಿಸ್ತೀನಿ.
ಅಭಿವೃದ್ಧಿ.
ಪ್ರಾರ್ಥಿಸುವ ತುಟಿಗಳಿಗಿಂತ ಸಹಾಯ ಮಾಡುವ ಕೈಗಳಲ್ಲಿ ಅಂತಕ್ಕಂಥ ಮಾತನ್ನ ಮದರ್ ತೆರೆಸರವರು ದಶಮಾನಗಳ ಹಿಂದೆ ಹೇಳಿರ್ತಕ್ಕಂಥದ್ದು. ಅಂದರೆ ನಮ್ಮಲ್ಲಿ ಎಷ್ಟು ಸಂಪತ್ತಿದ್ದರೇನಂತೆ ಅದನ್ನು ದಾನ ಮಾಡುವಂತಹ ಗುಣ ಏನಿದೆಯಲ್ಲ ಅದು ಬಹಳಷ್ಟು ಮುಖ್ಯವಾಗಿರ್ತದೆ. ಅದು ಯಾರಲ್ಲೂ ಇಲ್ಲ. ಕೊಡುಗೈ ದಾನಿ ಆನಂದ್ ಸಿಂಗ್ರವರಿಂದಲೇ ಅನೇಕ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿವೆ, ಹೊಸಪೇಟೆ ಅಭಿವೃದ್ಧಿ ಆಗಿದೆ. ಅವರು ಕೇವಲ ಗುಡಿ ಗುಂಡಾರ ಚರ್ಚ್ ಮಸೀದಿಗಳಷ್ಟೇ ಅಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಅವರು ದಾನಗಳನ್ನು ನೀಡಿ ಅಭಿವೃದ್ಧಿಯನ್ನು ಮಾಡಿದರೆ ಅವರ ಅಭಿವೃದ್ಧಿಯ ಕಾರ್ಯಗಳ ಪರ್ವ ಎಂದೆಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ವಾಲ್ಮೀಕಿ ನಾಯಕ ಸಮಾಜ ಹಿಂದೆಂದೂ ಮರೆಯಲಾರದಂಥ ಕೊಡುಗೆ ಅಂತ ಹೇಳಿದ್ರೆ ನಮ್ಮ ರಾಜನಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಗುರುಪೀಠದ ತೇರನ್ನು ನಿರ್ಮಾಣ ಮಾಡಿಕೊಡುವಂಥ ಕೆಲಸವನ್ನು ಮಾಡಿದರೆ ಪ್ರತಿ ಬಾರಿ ಅದನ್ನು ಸ್ಪರ್ಶಿಸಿದಾಗ ಆನಂದ್ ಸಿಂಗ್ರವರು ನೀಡಿರ್ತಕ್ಕಂಥ ತೇರು ಅನ್ನುವಂತಹ ಭಾವನೆ ನಮ್ಮಲ್ಲಿ ಉಂಟಾಗ್ತದೆ. ಹಾಗಾಗಿ ನಮ್ಮ ಸಮಾಜಕ್ಕೆ ಅವರು ಎಲ್ಲಿಲ್ಲದ ಸೇವೆಯನ್ನು ಮಾಡಿದರೆ, ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಈ ಒಂದು ಕೊಡುಗೆಗೆ ನಮ್ಮ ವಾಲ್ಮೀಕಿ ಸಮಾಜ ಯಾವತ್ತೂ ಕೂಡ ಜೊತೆಗಿರ್ತದೆ. ಎಲ್ಲಿಯವರೆಗೂ ಅವರು ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಾರೋ ಅಲ್ಲಿಯವರೆಗೆ ಅವರ ಕೈಗೆ ನಮ್ಮ ಕೈಯನ್ನು ಜೋಡಿಸಿ ಅವರ ಬೆಂಬಲವಾಗಿ ನಿಲ್ತೇವೆ. ಅವರ ಒಂದು ಕೊಡುಗೆಯನ್ನು ಈ ಹಿಂದೆ ಯಾರು ಮಾಡಿಲ್ಲ, ಮುಂದೆ ಯಾರು ಮಾಡಲ್ಲ ಅಂತಕ್ಕಂಥ ಮಾತನ್ನು ಈ ಭಾಗದ ಮುಖಂಡರುಗಳು ಹೇಳಿರ್ತಕ್ಕಂಥದ್ದು. ಅವರಿಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಶಿರಸ ನಮಾಮಿ ಪ್ರಣಾಮಗಳನ್ನು ತಿಳಿಸ ಮುಂದಿನ ಒಂದು ಸ್ಥಳದ ಕಡೆಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ಟೀಮ್ ಹೋಗ್ತಾ ಇದೆ. ಬನ್ನಿ, ಏನು ಹೇಳ್ತಾರೆ ಕೇಳೋಣ.
ಆರ್ಥಿಕ ಶುಭಾಶಯಗಳು. ಜೈ ಆನಂದ್ ಸಿಂಗ್.